Hi guys, good evening, welcome back to my YouTube channel. So guys, ಇವತ್ತು ನೈಟ್ ಡಿನ್ನರ್ಗೆ ಸ್ಪೆಷಲ್ ಕರಿ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೆ ನಾನು ಯು ಪಿ ಸ್ಟೈಲ್ನಲ್ಲಿ ಇವತ್ತು ಮೊಳಕೆ ಬಂದಂತಹ ಹೆಸರು ಕಾಳು ಮತ್ತು ಬೀಫ್ ಏನಿದೆ ಅದನ್ನು ಅದರ ಒಂದು ಸ್ಪೆಷಲ್ಲಾಗಿ ಕರಿ ಮಾಡ್ತಾ ಇರೋದು. ಸೊ ನನಗೆ ತುಂಬ ಇಷ್ಟ ಆದಂತಹ ಒಂದು ಕರಿ ಅದು. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದರ ಬಗ್ಗೆ ಫಸ್ಟ್ ನಾನು ತೋರಿಸ್ತೀನಿ, ಬನ್ನಿ ಗೈಸ್. ಫಸ್ಟ್ ನಾನು ಅರ್ಧ ಕೆ ಜಿಯಷ್ಟು ಬೀಫ್ ತೊಗೊಂಡಿದ್ದೀನಿ. ಇದನ್ನು ಅರಿಶಿನ ಹುಡಿ ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಂಬಿಟ್ಟಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಬೀಫ್ಗೆ ಒಂದಿಷ್ಟು ತೊಗೊಂಡಿದ್ದೀನಿ ಮೊಳಕೆ ಬಂದಂತಹ ಹೆಸರು ಕಾಳು. ಫ್ರೈ ಮಾಡೋಕ್ಕೆ two onion, two tomato, three green chilli, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಒಂದು ಟೂ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಟೂ ಟೇಬಲ್ ಸ್ಪೂನಷ್ಟು ಬೀಫ್ ಕರಿ ಮಸಾಲೆ ಏನಿದೆ ಅದನ್ನು ಕೂಡ ತಗೊಳ್ತಾ ಇದ್ದೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್ ತಗೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋದಕ್ಕೋಸ್ಕರ ನಾನು ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಕರಿಬೇವಿನ ಸೊಪ್ಪು ಏನಿದೆ ಅದನ್ನು ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಕರಿಬೇವಿನ ಸೊಪ್ಪಿನ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿದೆ ಅದನ್ನು ಹಾಕ್ತಾ ಇದ್ದೀನಿ.
ಹೋದ್ಮೇಲೆ ಟೊಮೆಟೊ ಮತ್ತು ಕಾಯಿಮೆಣಸು ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗ್ತಾ ಬಂದಮೇಲೆ ಬೀಫ್ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಹಾಗೆ ಸ್ವಲ್ಪ ಜೀರಾ ಪೌಡರ್, ಬೀಫ್ ಮಸಾಲ ಒಂದು ಟೂ ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಹಾಕ್ತಾಯಿದ್ದೀನಿ. ಹಾಗೆ ಗರಂ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ. ಆಲ್ರೆಡಿ ಹಾಕಿದ್ದೀನಿ ಸ್ವಲ್ಪ, ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಇವಾಗ. ಸೊ ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋಣ ಅದಕ್ಕೆ. ಸಾಲ್ಟ್ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡಿ ಆಮೇಲೆ ಸಿಕ್ಸ್ ವಿಸಿಲ್ ಕೂಗಿಸ್ಬಿಡ್ತೀನಿ. ಸಾಲ್ಟ್ ಕರೆಕ್ಟಾಗಿದೆ. ಫಸ್ಟ್ ನಾನು ಆನಿಯನ್ ಫ್ರೈ ಮಾಡಬೇಕಾದ್ರೆ ಸಾಲ್ಟ್ ಹಾಕಿದ್ದೆ.
ಮಾಂಸ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಹೆಸ್ರು ಕಾಳೇನಿದೆ ಅದನ್ನು ಹಾಕಿಬಿಟ್ಟು ಒಂದು ವಿಸಿಲ್ ಕೂಗಿಸ್ತಾ ಇದ್ದೀನಿ. ಗೈಸ್, ಫೈನಲ್ಲಾಗಿ ನನ್ನ ಗ್ರೀನ್ ಗ್ರಾಮ್ ಮತ್ತು ಬೀಫ್ ಕರಿ ಏನು ಅದು ರೆಡಿಯಾಗಿದೆ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಬ್ರೇಕ್ಫಾಸ್ಟಿಗಾಗಿರಲಿ ಡಿನ್ನರ್ಗಾಗಿರಲಿ ಒಂದು ಒಳ್ಳೆ ರೆಸಿಪಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ, ಒಂದೊಳ್ಳೆ ಫ್ಲೇವರ್ ಇದೆ. ನಾನು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇಳಿಸ್ಬಿಡ್ತೀನಿ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಗೈಸ್ ಹೇಗಾಗಿದೆ. ನಾನು ಸರ್ವ್ ಮಾಡೋಕ್ಕೆಲ್ಲ ಹೋಗಲ್ಲ, ಬಟ್ ಫೈನಲ್ ಆಗಿ ನಾನು ಈ ರೀತಿಯ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for your watching. Bye, miss you guys.